ನಮಸ್ಕಾರ ಎಲ್ರಿಗೂ. ಯಾರೆಲ್ಲ ನಾನ್ ವೆಜ್ ತಿಂತೀರಿ ಅವರಿಗೆಲ್ಲ ವಿಡಿಯೋ, ವೆಜ್ ತಿನ್ನೋರಿಗೆ ಇದು ನಾನ್ ವೆಜ್ ಥರ ವಿಡಿಯೋ ಅಂತ ಹೇಳ್ಬೋದು. ಯಾರಿಗೆಲ್ಲ ಫಿಂಗರ್ ಚಿಪ್ಸು ಆಲೂ ಬೋಂಡ ತಿಂದು ಬೇಜಾರಾಗಿರ್ತೈತಿ ಅವರು ಈ ರೀತಿ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಅಷ್ಟೇ ರುಚಿಯಾಗಿರುವಂಥ ರೆಸಿಪಿ, ಅಷ್ಟೇ ಕಲರ್ಫುಲ್ಲಾಗಿರೋ ರೆಸಿಪಿ ವಿತ್ ಅಷ್ಟೇ ರುಚಿಯಾಗಿರೋ ರೆಸಿಪಿ ಅಂತ ಹೇಳ್ಬೋದು. ಯಾರೆಲ್ಲ ಟ್ರೈ ಮಾಡ್ತೀರಿ ಈ ರೆಸಿಪಿನ ತುಂಬ ಇಷ್ಟಪಡ್ತೀರಂತ ಹೇಳ್ತೀನಿ. ಏನಿಲ್ಲ, ಜಾಸ್ತಿ ಕೆಲಸನೂ ಇಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಅಲ್ಲ, ಅಷ್ಟೇ ಟೈಮು ಅಲ್ಲ, ಒಳ್ಳೆ ಸ್ನ್ಯಾಕ್ಸು ರೆಡಿ ಆಗುತ್ತೆ. ಏನಿಲ್ಲ, ಆಲೂಗಡ್ಡೆ ತೊಗೊಂಡು ನೀಟಾಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಆಲೂಗಡ್ಡೆ ತೊಗೊಂಡು ಅದನ್ನು ನೀಟಾಗಿ ತೊಳೆದು ಅದನ್ನು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಈ ರೀತಿ ಸ್ಲೈಸ್ನ ನೀಟಾಗೆ ಕಟ್ ಮಾಡಬೇಕು. ಎಷ್ಟು ಸಣ್ಣ ಕಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಣ್ಣಾಗಿ ಕಟ್ ಮಾಡ್ಬೇಕು ನಾವು. ಯಾಕಂದ್ರೆ ಈ ಆಲೂಗಡ್ಡೆನ ನಾವು ಫ್ರೈ ಮಾಡೋಂಗಿಲ್ಲ, ಬರೀ ಡೀಪ್ ಫ್ರೈ ಮಾಡ್ತೀವಿ ಅಷ್ಟೇ. ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ನಾವೇನು ಮಾಡ್ತೀವಿ, ಫ್ರೈ ಮಾಡೋದ್ರಿಂದ ಅದು ನೀಟಾಗಿ ಫ್ರೈ ಆಗಲಿ ಅನ್ನೋಕ್ಕೋಸ್ಕರ ಸಣ್ಣಾಗ ನಾವೇನು ಮಾಡಬೇಕಾಗತ್ತೆ, ಆಲೂಗಡ್ಡೆನ ಫ್ರೈ ಮಾಡಬೇಕಾಗತ್ತೆ. ಆಲೂಗಡ್ಡೆ ಫ್ರೈ ಮಾಡಿದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ ಹಾಕಿದ್ರೆ ನಮ್ಮದು ರೆಸಿಪಿ ಏನಾಯಿತು, ರೆಡಿ ಆಯಿತು. ಈ ರೆಸಿಪಿನ ನೀವು ಮಳೆ ಬರೋ ಟೈಮ್ ಸ್ನ್ಯಾಕ್ಸ್ ಥರ ವಿತ್ ಮಕ್ಳಿಗೆ ಬಾಕ್ಸು ಇಲ್ಲ ರೊಟ್ಟಿ ಚಪಾತಿ ಅನ್ನಕ್ಕೆ ಜೊತೆ ನೆಂಚ್ಕೊಳಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಅಷ್ಟೇ ರುಚಿಯಾಗಿರ್ತೈತಿ. ಫಿಂಗರ್ ಚಿಪ್ಸು ವಿತ್ ಬೋಂಡಕ್ಕಿಂತ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಒಂಥರ ಏನೋ ಡೀಪ್ ಫ್ರೈ ಇರೋದ್ರಿಂದ ರುಚಿನೂ ಹೆಚ್ಚಿರುತ್ತೆ, ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ. ಮಕ್ಕಳಿಗಂತೂ ಇದು ತಿನ್ನಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಯಾಕಂದ್ರೆ ಜಾಸ್ತಿ ಎಣ್ಣೆನೂ ಹಿಡ್ದಿರ್ದಿಲ್ಲ, ಹಾಗಾಗಿ ಅಷ್ಟೇ ರುಚಿಯಾಗಿರುವಂಥ ಸ್ನ್ಯಾಕ್ಸು ರೆಡಿ ಆಗುತ್ತೆ. ನಾವು ಸಂಡೇ ದಿನ ಈ ರೆಸಿಪಿನ ರೆಡಿ ಮಾಡಿದ್ವಿ. ನೀವು ಒನ್ ಟೈಮು ಈ ರೆಸಿಪಿನ ರೆಡಿ ಮಾಡಿರಿ. ಮಕ್ಕಳು ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗೇ ಆಗುತ್ತೆ, ಅಷ್ಟೇ ರುಚಿಯಾಗಿರ್ತೈತಿ. ಈ ಮಕ್ಕಳಿರೋ ಮನೆಯವರು ಒಂದಿಲ್ಲ ಒನ್ ಟೈಮು ಇದನ್ನು ರೆಡಿ ಮಾಡಿರಿ. ಇದನ್ನು ರೆಡಿ ಮಾಡಿದ ವಿಡಿಯೋ ರೆಡಿ ನೋಡಿ ರೆಡಿ ಮಾಡಿದ್ರಿ ಅಂದ್ರೆ ನನಗೊಂದು ಕಮೆಂಟ್ ಮೂಲಕ ಹೇಳ್ರಿ, ನಿಮ್ಮ ರೆಸಿಪಿ ನೋಡಿ ನಾನು ಟ್ರೈ ಮಾಡಿದೆ ಅಂತ. ನನಗೂ ಇದರಿಂದ ಖುಷಿ ಅನ್ನಂಗೆ ಅನ್ಸುತ್ತೆ. ನನ್ನ ನೋಡಿ ಒಬ್ಬರು ಅಡುಗೆ ಮಾಡಿದರು ಅನ್ನೋದು ನನಗೂ ಸಂತೃಪ್ತಿ ಅನಿಸುತ್ತೆ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಅಂದ್ರೆ ನನಗೂ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಮೋಟಿವೇಶನ್ ಅನಿಸುತ್ತೆ. ಮಕ್ಕಳಿಗಂತೂ ಇದು ಬಹಳ ಇಷ್ಟ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು. ಯಾಕಂದ್ರೆ ನನ್ನ ಎರಡು ಮಕ್ಕಳು ಇಷ್ಟಪಟ್ಟು ಈ ರೆಸಿಪಿನ ತಿಂದರು. ಫಿಂಗರ್ ಚಿಪ್ಸ್ಗಿಂತನೂ ಡಿಫ್ರೆಂಟ್ ಆಗಿರೋ ಟೇಸ್ಟು ಆಲೂ ಫ್ರೈ ಒಳಗೆ ಸಿಗುತ್ತಂತ ಹೇಳ್ಬೋದು. ಯಾರೆಲ್ಲ ವೆಜ್ ಅದಿರಿ ಅವರಿಗೆ ಇದು ನಾನ್ ವೆಜ್ ಥರ ಫಿಶ್ಶು ರೆಡಿ ಆಯಿತು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಪ್ಲೀಸ್ ಕಮೆಂಟ್ ಮೂಲಕ ತಿಳ್ಸೋಕೆ ಟ್ರೈ ಮಾಡಿರಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.